ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ. ಐತಿಹಾಸಿಕ ಜಂಬೂ ಸವಾರಿ ಮೆರವಣಿಗೆಗೆ ಹದಿನಾರು ದಿನ ಬಾಕಿ ಇದೆ. ಕ್ಯಾಪ್ಟನ್ ಅಭಿಮನ್ಯುಗೆ ಮರದ ಅಂಬಾರಿ ಹೊರಿಸಿ ತಾಲೀಮು ಮಾಡಲಾಗ್ತಾ ಇದೆ. ಮರದ ಅಂಬಾರಿ ಸೇರಿ ಏಳ್ನೂರು ಕೆಜಿ ತೂಕವನ್ನು ಹೊತ್ತು ಸಾಗಿದ್ದಾನೆ ಅಭಿಮನ್ಯು. ಜಂಬೂ ಸವಾರಿ ಮಾರ್ಗದಲ್ಲೇ ಮರದ ಅಂಬಾರಿ ಹೊತ್ತು ತಾಲೀಮನ್ನ ಮಾಡಿಸಲಾಗ್ತಾ ಇದೆ. ಜಂಬೂ ಸವಾರಿ ದಿನ ಚಿನ್ನದ ಅಂಬಾರಿ ಕಟ್ಟುವ ಸ್ಥಳದಲ್ಲೇ ಮರದ ಅಂಬಾರಿ ಕಟ್ಟಿ ತಾಲೀಮನ್ನ ನಡೆಸಲಾಗ್ತಾ ಇದೆ. ಅಭಿಮನ್ಯುಗೆ ಕುಮ್ಕಿ ಆನೆಗಳಾಗಿ ಹೇಮಾವತಿ ಮತ್ತು ಕಾವೇರಿ ಸಾಥನ್ನ ನೀಡ್ತಾ ಇರುವುದು.
ನಾಗೇಶ್ ಹಿಂದೆ ಬರ್ರಿ. ಅವ್ರನ್ನ ಹಿಂದೆ ಕರಿ. ನಾಗೇಶ್
ಅಭಿಮನ್ಯುವನ್ನ ಹಿಂಬಾಲಿಸಿದ ಉಳಿದ ಹನ್ನೊಂದು ಆನೆಗಳು. ದಸರಾ ಗಜಪಡೆ ಜೊತೆಗೆ ಕುದುರೆಗಳಿಗೂ ಕೂಡ ತಾಲೀಮನ್ನ ಮಾಡಿಸಲಾಗ್ತಾ ಇದೆ. ಅಶ್ವರೋಹಿ ದಳದಿಂದ ಜಂಬೂ ಸವಾರಿ ಮೆರವಣಿಗೆಗೆ ತಾಲೀಮು ನಡೆಸಲಾಗ್ತಾ ಇದೆ. ಅರಮನೆ ಅಂಗಳದಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೆ ಆನೆಗಳ ತಾಲೀಮು ನಡೆದಿದೆ. ಸುಮಾರು ಐದು ಕಿಲೋಮೀಟರ್ ಮರದ ಅಂಬಾರಿ ಹೊತ್ತು ಸಾಗಿದ್ದಾನೆ ಅಭಿಮನ್ಯು. ರಾಜಮಾರ್ಗದಲ್ಲಿ ಗಜಪಡೆಯನ್ನ ಕಣ್ತುಂಬಿಕೊಂಡಿದ್ದಾರೆ ಜನರು.
ಏನೋ ಮಾಡ್ತೀರ ಮಾಡ್ಕೊತೀನಿ ಏನಿಲ್ಲ. ಎಲ್ಲ ಹಾಕೊಳ್ಳಿ ಆಯ್ತು. ಏಯ್ ರಘು ಅವರು ಎಲ್ಲೋ ಹೊಟ್ಟೋಗ್ಬಿಟ್ಟವ್ರೆ ಹೇಳ್ದೆ.
ಸರ್ ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ.
ಅಣ್ಣ ಫ್ರೇಮ್ ಇರುತ್ತೆ, ನಿಮ್ಮ ಫ್ರೇಮಲ್ಲಿ ನೀವು ಬರ್ತೀರಾ?
ಆಯ್ತಣ್ಣ, ಆಯ್ತು.
ಹಾಂ ಅಣ್ಣ, ಸಡನ್ ಆಗಿ ಮುಂದೆ ಹೋಗ್ಬಿಡಿ.
ನಿಮ್ಮ ಹಿಂದೆಯಿಂದ ಬರ್ತೀನಿ.
ಬನ್ನಿ ಅಣ್ಣ, ಇನ್ನೂ ಹಿಂದೆ ಬನ್ನಿ, ಬೇಜಾರಿಲ್ಲ ನಮಗೆ, ಮುಂದೆ ಹೋಗ್ಬಿಡಿ ಅಷ್ಟೇ. ಅವ್ರದ್ದು ಲೈವ್ ಹೋಗ್ತಾ ಇರುತ್ತೆ, ಸಡನ್ ಆಗಿ ಟಿವಿಲೂ ಅದೇ ಬರುತ್ತೆ.
ಮಗ ಸ್ವಲ್ಪ ಹಿಂದೆ ಬನ್ನಿ.
ಹಿಂದೆ ಬನ್ನಿ ಅಣ್ಣಪ್ಪನ, ಸ್ವಲ್ಪ ನೀವು ಪ್ರೇಮಕ್ಕೆ ಬರ್ತಾ ಇದ್ರೆ ಬನ್ನಿ ಅಣ್ಣಪ್ಪಣ.
ಅನುಪಣ ಸ್ವಲ್ಪ ಹಿಂದೆ.
ಎಲ್ಲ ಓಡೋರೆ ಸುಮ್ಮನೆ ಎಲ್ಲೋ ನಿಂತಿರ್ತವೆ, ಅವಾಗ ಅಲ್ಲಿ ನಿಂತರು ಕಾಣ್ತದೆ.
ಅವ್ರದ್ದು
ಮೊಬೈಲ್ ಅವ್ರದ್ದೇ ಏಟು ಅಣ್ಣ ನಮಗೆ ನೈಂಟಿ ನೈನ್ ಪರ್ಸೆಂಟ್ ಅವರೇನೆ. ಗಲೀಲಿ ಸುಮ್ಮನೆ ಏನು ಮಾಡೋರು ಬಂದ್ ಬಂದು ನಮಗೆ ಪಾಪ ಏನೋ ಅವರು ಒಂದು ಜೋಶಲ್ಲಿ ಇರ್ತಾರೆ, ಅವ್ರೇನೋ ಖುಷಿಲಿ ಇರ್ತಾರೆ. ಇಲ್ಲ ಇಲ್ಲ ಅಣ್ಣ, ಇಲ್ಲ ಕ್ಲೋಸ್ ಬರ್ತಾರಣ್ಣ ಒಳ್ಳೆ ಕೆಳಗಡೆ ನಾವೇ ಫುಲ್ ನೀವೇ ಬಂದ್ಬಿಡ್ರಿ.
ಲೈಫ್ ವೀಡ್ ಹೋಗ್ತಾ ಇದೆ.
ಆನೇರಲ್ಲಿದ್ದೀವಿ ಅಂತ ಹೇಳಿ.
ಅದಕ್ಕೆ ಸಡನ್ ಎಲ್ಲಿ ಇದು ಮಾಡೋಕ್ಕಾಗಲ್ಲ. ಸ್ವಲ್ಪ ಹಿಂದೆ ಬ್ರೋ, ಸ್ವಲ್ಪ ಹಿಂದೆ.
ನಾಗೇಶ್ ಹಿಂದೆ ಬರ್ರಿ.
ಅವ್ರನ್ನ ಹಿಂದೆ ಕರಿ.
ನಾಗೇಶ್.
ಎಸ್, ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಯಾವ ರೀತಿಯಾದಂಥ ತಾಲೀಮು ನಡೀತಾ ಇದೆ, ಸಿದ್ಧತೆಗಳು ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಸಾಂಸ್ಕೃತಿಕ ನಗರಿ ಸಜ್ಜಾಗ್ತಾ ಇದೆ. ಈಗಾಗಲೇ ತಾಲೀಮಿನಲ್ಲಿ ಇರುವಂತಹ ಆನೆಗಳು ಇವತ್ತಿನಿಂದ ಮರದ ಅಂಬಾರಿಯನ್ನು ಹೊರುವ ಮುಖಾಂತರ ಈಗ ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿರ್ತಕ್ಕಂಥದ್ದು. ಈಗ ನಾವು ಗಮನಿಸಬಹುದು, ಚಿನ್ನದ ಅಂಬಾರಿ ಏನಿದೆ, ಏಳ್ನೂರ ಐವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯನ್ನ ಕಟ್ಟುವಂತಹ ಕ್ರೇನ್ ಏನಿದೆ, ಆ ಒಂದು ಕ್ರೇನ್ ಬಳಿಯಲ್ಲೇ ಇವತ್ತು ಮರದ ಅಂಬಾರಿಯನ್ನ ಕಟ್ಟಲಾಗ್ತಾ ಇರ್ತಕ್ಕಂಥದ್ದು. ಕ್ಯಾಪ್ಟನ್ ಅಭಿಮನ್ಯುವಿಗೆ ಮೊದಲ ಈ ಈ ವರ್ಷದ ಮೊದಲ ಒಂದು ಮರದ ಅಂಬಾರಿಯನ್ನ ಕಟ್ಟುವಂತಹ ಕಾರ್ಯ ಈಗ ನಡೀತಾ ಇರ್ತಕ್ಕಂಥದ್ದು. ಮಾವುತ ವಸಂತ್ ಅವರು ಇರಬಹುದು, ಜೊತೆಗೆ ಅಂಬಾರಿಯನ್ನ ಕಟ್ಟುವ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುವಂತಹ ಭಾಗಿಯಾಗಿರುವಂತಹ ಅಕ್ರಮ ಅವರು ಇರಬಹುದು, ಜೊತೆಗೆ ಅರಣ್ಯ ಸಿಬ್ಬಂದಿ, ಮಾವುತರು, ಕಾವಾಡಿಗಳು ಎಲ್ಲರೂ ಸೇರಿ ಈ ಒಂದು ಚಿನ್ನದ ಅಂಬಾರಿಯನ್ನ ಕಟ್ಟುವಂತಹ ಸ್ಥಳದಲ್ಲೇ ಮರದ ಅಂಬಾರಿಯನ್ನ ಕಟ್ಟುವಂತಹ ಒಂದು ಪ್ರಕ್ರಿಯೆ ನಡೀತಾ ಇರ್ತಕ್ಕಂಥದ್ದು. ಏನು ಅಭಿಮನ್ಯು ಆನೆಗೆ ಅಕ್ಟೋಬರ್ ಎರಡನೇ ತಾರೀಕು ಇದೇ ಸ್ಥಳದಲ್ಲಿ ಇದೇ ರೀತಿಯಾಗಿ ಚಿನ್ನದ ಅಂಬಾರಿಯನ್ನ ಕಟ್ಟಲಾಗುತ್ತೆ. ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವಂತಹ ಅಭಿಮನ್ಯು ಈಗ ಮೊದಲ ತಾಲೀಮು, ಈ ವರ್ಷದ ಮೊದಲ ತಾಲೀಮಿನಲ್ಲಿ ಮರದ ಅಂಬಾರಿಯನ್ನ ಕಟ್ಟಲಾಗ್ತಾ ಇರತಕ್ಕಂಥದ್ದು. ಈ ಒಂದು ಮರದ ಅಂಬಾರಿಯನ್ನ ಹೊತ್ತಂತಹ ಅಭಿಮನ್ಯು ಅರಮನೆಯ ಅಂಗಳದಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನ ಏನಿದೆ, ಆ ಒಂದು ಮೈದಾನ ಸುಮಾರು ಐದು ಕಿಲೋಮೀಟರ್ವರೆಗೆ ಹೊತ್ತು ಸಾಗಲಿದ್ದಾನೆ. ಇದು ಪ್ರಮುಖವಾಗಿ ಪ್ರತಿ ವರ್ಷವೂ ಕೂಡ ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವಂತಹ ರೀತಿ ರೀತಿಯಲ್ಲಿ ಆ ಆನೆಗಳಿಗೆ ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇರತಕ್ಕಂಥದ್ದು. ಜಂಬೂ ಸವಾರಿ ಮೆರವಣಿಗೆಯ ದಿನ ಇದೇ ರೀತಿನಲ್ಲಿ ಇದೇ ಅಭಿಮನ್ಯು ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಲಿದ್ದಾನೆ. ಆ ಒಂದು ಹಿನ್ನೆಲೆಯಲ್ಲಿ ಈಗ ಅಭಿಮನ್ಯುವಿಗೆ ಅಂಬಾರಿ ಕಟ್ಟುವಂತಹ ಒಂದು ಕಾರ್ಯವನ್ನು ಮಾಡಲಾಗ್ತಾ ಇದೆ. ತದನಂತರ ಮುಖ್ಯವಾಗಿ ನಾವು ಗಮನಿಸಬಹುದು, ಅಂಬಾರಿಯನ್ನು ಹೊರುವಂತಹ ಆನೆಗೆ ಮೊದಲಿಗೆ ಆ ಗಾದಿಯನ್ನು ಕಟ್ಟತಕ್ಕಂಥದ್ದು. ಗಾದಿಯಾದ ನಂತರ ಆ ಅದರ ಮೇಲ್ಭಾಗದಿಂದ ಅಂದರೆ ಕ್ರೇನ್ ಏನಿದೆ, ಆ ಒಂದು ಕ್ರೇನ್ನ ಸಹಾಯದಿಂದ ಮರದ ಅಂಬಾರಿಯನ್ನ ಕಟ್ಟುವಂತಹ ಒಂದು ಕಾರ್ಯ ಆಗುತ್ತೆ. ಇನ್ನು ಮುಖ್ಯವಾಗಿ ಈ ಒಂದು ಕಾರ್ಯ ಆದ ನಂತರ ಆ ಒಂದು ಅಭಿಮನ್ಯುವಿನ ಅಕ್ಕಪಕ್ಕದಲ್ಲಿ ಕುಮ್ಕಿ ಆನೆಗಳಾಗಿ ಇಲ್ಲಿ ನಾವು ಗಮನಿಸಬಹುದು, ಒಂದು ಹೇಮಾವತಿ ಆನೆ ಇರಬಹುದು, ಮತ್ತೊಂದು ಲಕ್ಷ್ಮಿ ಆನೆ ಏನಿದೆ, ಈ ಎರಡು ಆನೆಗಳು ಅಭಿಮನ್ಯುವಿನ ಅಕ್ಕಪಕ್ಕದಲ್ಲಿ ಇರ್ತವೆ. ತದನಂತರ ಆ ಬಲಭಾಗದಲ್ಲಿ ಇರತಕ್ಕಂಥದ್ದನ್ನು ನಾವು ಕೂಡ ಗಮನಿಸಬಹುದು. ಆ ಸಾಲಾಗಿ ಇರತಕ್ಕಂಥ ಆನೆಗಳೆಲ್ಲವೂ ಕೂಡ ಅಭಿಮನ್ಯುವನ್ನ ಹಿಂಬಾಲಿಸ್ತವೆ. ಇದು ಜಂಬೂ ಸವಾರಿ ಮೆರವಣಿಗೆಯ ಸಂದರ್ಭಕ್ಕಾಗಿ ಮೆರವಣಿಗೆ ಎಂದು ಆನೆಗಳು ಏನು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಲಿದ್ದಾವೆ, ಆ ಒಂದು ಹಿನ್ನೆಲೆಯಲ್ಲಿ ಆನೆಗಳಿಗೆ ಇವತ್ತು ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇದೆ. ಈಗ ಹದಿನಾಲ್ಕು ಆನೆಗಳು ಕೂಡ ಈ ಒಂದು ಮರದ ಅಂಬಾರಿಯ ತಾಲೀಮಿನಲ್ಲಿ ಭಾಗಿಯಾಗ್ತಾ ಇರತಕ್ಕಂಥದ್ದು. ಆನೆಗಳು ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವ ಮುಖಾಂತರ ಎಲ್ಲ ರೀತಿಯಲ್ಲೂ ಕೂಡ ಜಂಬೂ ಸವಾರಿ ಮೆರವಣಿಗೆ ಅದ್ಧೂರಿಯಾಗಿ ಸಾಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಥರದ ಒಂದು ಅಭ್ಯಾಸವನ್ನು ಮಾಡಿಸಲಾಗ್ತಾ ಇದೆ. ಡಿ ಸಿ ಎಫ್ ಪ್ರಭುಗೌಡ ಅವರ ಒಂದು ನೇತೃತ್ವದಲ್ಲಿ ಅಂಬಾರಿ ಕಟ್ಟುವಂತಹ ಒಂದು ಪ್ರಕ್ರಿಯೆ ಆಗ್ತಾ ಇರತಕ್ಕಂಥದ್ದು. ಮರದ ಅಂಬಾರಿಯನ್ನು ಹೊತ್ತು ಇವತ್ತಿನಿಂದ ಮೊದಲ ಒಂದು ತಾಲೀಮು ನಡೀತಾ ಇರತಕ್ಕಂಥದ್ದು. ಈ ಒಂದು ಮರದ ಅಂಬಾರಿಯನ್ನು ಹೊರ್ತಾ ಇರುವಂತಹ ಅಭಿಮನ್ಯು ಸುಮಾರು ಐದು ಕಿಲೋಮೀಟರ್ ರಾಜಪಥದಲ್ಲಿ ಸಾಗಲಿದ್ದಾನೆ. ಅಕ್ಕಪಕ್ಕದಲ್ಲಿ ಲಕ್ಷ್ಮಿ ಮತ್ತೆ ಹೇಮಾವತಿ ಆನೆ ಇದ್ರೆ ಅದರ ಹಿಂಭಾಗದಲ್ಲಿ ಇನ್ನುಳಿದಂತಹ ಹನ್ನೊಂದು ಆನೆಗಳು ಅಭಿಮನ್ಯುವನ್ನ ಹಿಂಬಾಲಿಸಲಿದ್ದಾವೆ. ಅಂತಿಮವಾಗಿ ಈಗ ಮರದ ಅಂಬಾರಿಯನ್ನ ಕಟ್ಟಿಸ್ ಕಟ್ಟಲಾಗ್ತಾ ಇರತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಾವು ಗಮನಿಸಬಹುದು. ಹಗ್ಗವನ್ನ ಬಹಳಷ್ಟು ಆ ಬಿಗಿಯಾಗಿ, ಅಂದ್ರೆ ಎಲ್ಲಿಯೂ ಕೂಡ ಆ ಮರದ ಅಂಬಾರಿ ಅಲುಗಾಡದೇ ರೀತಿಯಲ್ಲಿ, ಜೊತೆಗೆ ಆನೆಗೆ ಎಲ್ಲಿಯೂ ಕೂಡ ಅದು ಕಷ್ಟದ ಒಂದು ಸಂದರ್ಭ ಅನ್ನೋ ರೀತಿಯಲ್ಲಿ ಎಲ್ಲಿಯೂ ಕೂಡ ಅನ್ನಿಸದೇ ಇರೋ ರೀತಿಯಲ್ಲಿ ಮಾವುತರು, ಕಾವಾಡಿಗಳು, ಅರಣ್ಯ ಸಿಬ್ಬಂದಿಗಳು ಅದನ್ನ ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಗಾದಿಯ ಸಹಾಯವನ್ನು ಪಡೆದುಕೊಳ್ಳಲಾಗಿದೆ. ಜೊತೆಗೆ ಆನೆಗೆ ಏನು ದಾರಿಯುದ್ದಕ್ಕೂ ಕೂಡ ಸಾಗುವಂತಹ ಸಂದರ್ಭದಲ್ಲಿ ಆ ಜನರ ಒಂದು ಕೂಗಾಟ ಇರ್ಬೋದು, ವಾಹನಗಳ ಒಂದು ಶಬ್ದ ಇರ್ಬೋದು, ಇದಲ್ ಇದ್ಯಾವುದಕ್ಕೂ ಕೂಡ ಜಗ್ಗದೇ ಇರೋ ರೀತಿಯಲ್ಲಿ ಆನೆಗೆ ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇದೆ. ಈಗಾಗಲೇ ಸಿಡಿಮದ್ದಿನ ಒಂದು ತಾಲೀಮು ಕೂಡ ಆಗಿರ್ತಕ್ಕಂಥದ್ದು. ಆ ಒಂದು ಭಾರಿ ಕುಶಾಲತೋಪಿನ ಆ ಒಂದು ಭಾರಿ ಶಬ್ದಕ್ಕೆ ಈ ಎಲ್ಲ ಆನೆಗಳು ಕೂಡ ಹೊಂದಿಕೊಂಡಿರ್ತಕ್ಕಂಥದ್ದು. ಅಕ್ಟೋಬರ್ ಎರಡನೇ ತಾರೀಕು ಜರುಗುವಂತಹ ಅದ್ಧೂರಿಯಾದಂತಹ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಅಭಿಮನ್ಯು ತನ್ನ ಈ ಒಂದು ಜವಾಬ್ದಾರಿಯನ್ನ ನಿಭಾಯಿಸಲಿದ್ದಾನೆ. ಹೀಗಾಗಿ ಅಭಿಮನ್ಯುವಿಗೆ ಮರದ ಅಂಬಾರಿಯನ್ನ ಕಟ್ಟುವಂತಹ ಪ್ರಕ್ರಿಯೆ ನಡೀತಾ ಇರತಕ್ಕಂಥದ್ದು. ಮರದ ಅಂಬಾರಿಯನ್ನ ಹೊತ್ತಂತಹ ಅಭಿಮನ್ಯು ಸುಮಾರು ಐದು ಕಿಲೋಮೀಟರ್ ಕ್ರಮಿಸ್ತಾನೆ. ಕ್ರಮಿಸಿದಂತಹ ಸಂದರ್ಭದಲ್ಲಿ ಆ ಒಂದು ತಾಲೀಮು ಯಶಸ್ವಿ ಆಯಿತು ಅಂತ. ತದನಂತರ ಇದೇ ರೀತಿಯಾದಂತಹ ಇನ್ನೂ ಎರಡು ಮೂರು ಅಂಬಾರಿ ಹೊರುವಂತಹ ಮರದ ಅಂಬಾರಿಯ ಹೊರುವಂತಹ ಒಂದು ತಾಲೀಮನ್ನು ಮಾಡಲಾಗುತ್ತೆ. ಅಂತಿಮವಾಗಿ ಜಂಬೂ ಸವಾರಿ ಮೆರವಣಿಗೆ ಎಂದು ಚಾಮುಂಡೇಶ್ವರಿ ಉತ್ಸವ ಮೂರ್ತಿಯನ್ನ ಹೊತ್ತು ಚಿನ್ನದ ಅಂಬಾರಿಯನ್ನು ಹೊತ್ತಂತಹ ಅಭಿಮನ್ಯು ನಗರದ ರಾಜಪಥದಲ್ಲಿ ಸೇರುವಂತಹ ಲಕ್ಷಾಂತರ ಜನರ ಕಣ್ತುಂಬಲಿದ್ದಾನೆ. ಸುಮಾರು ಐದು ಕಿಲೋಮೀಟರ್ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಲಿದ್ದಾನೆ. ಆ ಮೂಲಕ ಅದ್ಧೂರಿಯಾಗಿ ಜಂಬೂ ಜಂಬೂ ಸವಾರಿ ಮೆರವಣಿಗೆ ಜರುಗಲಿದೆ. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಟಿವಿ ಫೈವ್, ಮೈಸೂರು.